ಇನ್ನು ರಾಜ್ಯ ಸರ್ಕಾರದ ಐದನೇ ಗ್ಯಾರಂಟಿ ಯುವನಿಧಿ ಈಗ ಜಾರಿಗೆ ಬರೋದಕ್ಕೆ ಕ್ಷಣಗಣನೆ ಶುರುವಾಗ್ತಾ ಇದೆ. ಇಂದು ಯುವನಿಧಿ ನೋಂದಣಿ ಪ್ರಕ್ರಿಯೆ ಚಾಲನೆ. ಸೊ ರಿಜಿಸ್ಟ್ರೇಷನ್ ಪ್ರಾಸೆಸ್ ಏನಿದೆ ಅದರ ಚಾಲನೆ ಇವತ್ತು ನೀಡಲಾಗುತ್ತೆ. ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದಲ್ಲಿ ಯೋಜನೆಗೆ ಚಾಲನೆ ನೀಡಲಾಗುತ್ತೆ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಇದು ಕೊನೆಯ ಗ್ಯಾರಂಟಿ, ಐದನೇ ಗ್ಯಾರಂಟಿ. ಸೊ ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದಲ್ಲಿ ಯೋಜನೆಗೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಚಾಲನೆ ಸಿಗಲಿದೆ. ನೋಂದಣಿ ಪ್ರಕ್ರಿಯೆಗೆ CM Siddaramaiah, DCM DK Shivakumar ಚಾಲನೆ ನೀಡ್ತಿದ್ದಾರೆ. ಯುವನಿಧಿ ಯುವಜನತೆ ಉಜ್ವಲ ಭವಿಷ್ಯಕ್ಕಾಗಿ ಶೀರ್ಷಿಕೆ. ಜನವರಿ 12ರಂದು ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಸಂದರ್ಭದಲ್ಲಿ ಅಕೌಂಟ್ಗೆ ಹಣ ಹಾಕುವಂತ ಒಂದು ಪ್ರಕ್ರಿಯೆ ನಡೆಯುತ್ತೆ. ಯುವನಿಧಿ ಯೋಜನೆಗೆ ಪ್ರಸಕ್ತ ಸಾಲಿನಲ್ಲಿ ಬೇಕಾಗಿರೋದು 250 ಕೋಟಿ. ಮುಂದಿನ ವರ್ಷಕ್ಕೆ 1250 ಕೋಟಿ ರೂಪಾಯಿ ತಗುಲಲಿದೆ ವೆಚ್ಚ ಅಂತ ಸದ್ಯಕ್ಕೆ ಅಂದಾಜಿಸಲಾಗಿದೆ. ಸೊ ಸರ್ಕಾರದ ಐದನೇ ಗ್ಯಾರಂಟಿ ಇವತ್ತು ಜಾರಿಗೆ ಬರ್ತಾ ಇದೆ.
ಬಹಳಷ್ಟು ಜನ ಹೇಳ್ತಾ ಇದ್ರು ಈ ಯುವನಿಧಿ ಜಾರಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಬಹಳಷ್ಟು ಜನ ಅಧಿಕಾರಿಗಳು ಕೂಡ ಒಂಥರ ಏನು ಅಂದರೆ ಆಫ್ the record ಈ ಮಾತನ್ನು ಹೇಳ್ತಾ ಇದ್ರು, ಯಾಕಂದರೆ ತುಂಬ ನಷ್ಟ ಆಗ್ಬಿಡುತ್ತೆ ಅಂತ. ಆದರೆ ಅದನ್ನು ಜಾರಿ ಮಾಡಲೇಬೇಕು ಅನ್ನುವಂಥ ತವಕದಲ್ಲಿ ರಾಜ್ಯ ಸರ್ಕಾರ ಇದೆ. ಕಾರಣ ಏನು ಅಂತಂದರೆ ಚುನಾವಣೆ ಬರ್ತಾ ಇದೆ. ಈಗ 5ಕ್ಕೆ 5 ಘೋಷಣೆಗಳನ್ನು ನೀವೇನಾದರೂ ಜಾರಿ ಮಾಡಲಿಲ್ಲ ಅಂತಂದರೆ ತಪ್ಪು ಸಂದೇಶ ರವಾನೆ ಆಗುತ್ತೆ ಅಂತ. ಹಿಂಗಾಗಿ ಏನು ಅಂತ ನೋಡಿ, ಆರಂಭದಲ್ಲಿ ಇದು ಕಡಿಮೆ ಇರುತ್ತೆ ಹೊರೆ, ಆದರೆ ಮುಂದಿನ ವರ್ಷದಿಂದ ಇದರ ಹೊರೆ ಜಾಸ್ತಿ ಆಗುತ್ತೆ. ಅಂದರೆ ನೀವು ಎಜುಕೇಷನ್ ಮುಗಿದಿರುತ್ತೆ, ಯಾವುದೇ ಉದ್ಯೋಗಕ್ಕೆ ಸೇರಿರಲ್ಲ, ಅವರಿಗೆ ಇಂತಿಷ್ಟು ವರ್ಷ ಅಂತ ಕೊಡುವಂಥದ್ದು ಅದೇನು ಕಂಟಿನ್ಯೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪದವಿ ಮತ್ತು ಡಿಪ್ಲೊಮೊ ಆಗಿರುತ್ತೆ, ಅಂಥವ್ರಿಗೆ ಮಾತ್ರ ಅವಕಾಶ ಸಿಗುತ್ತೆ ಅನ್ನುವಂಥ ಮಾತು. 3,000 ರೂಪಾಯಿ ಇದೇನು ಕಡಿಮೆ ಅಲ್ಲ ಇದು. ನಿರುದ್ಯೋಗಿ ಪದವೀಧರರಿಗೆ ಪ್ರತಿ ತಿಂಗಳಿಗೆ 3,000 ರೂಪಾಯಿ ಆರ್ಥಿಕ ನೆರವು, ಡಿಪ್ಲೊಮೊ ಪೂರೈಸಿದಂಥವ್ರಿಗೆ 1,500 ರೂಪಾಯಿ ಆರ್ಥಿಕ ನೆರವು. ಇದು ಇವರಿಗೆ ಮಾತ್ರ, ಇಬ್ಬರಿಗೆ ಮಾತ್ರ ಅನ್ವಯ ಆಗುವಂಥ ಸಂಗತಿ ಇದು. ಉದ್ಯೋಗ ಸಿಗೋ ತನಕ ಫಲಾನುಭವಿಗಳ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ಸೊ ಇದು ಹಿಂಗಾಗಿ ಯುವನಿಧಿಗೆ ಅರ್ಜಿ ಹಾಕಬೇಕು. ಅರ್ಜಿ ಸಲ್ಲಿಸಲಿಕ್ಕೆ ಕರ್ನಾಟಕದವರಿಗೆ ಮಾತ್ರ ಅವಕಾಶ, ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ನೆಲೆ ನಿಂತಿರುವಂಥವ್ರಿಗೆ ಇಲ್ಲ. ನೀವು ಕರ್ನಾಟಕದ ನಿವಾಸಿ ಅಂತ ಹೇಳಲಿಕ್ಕೆ ನಿಮ್ಮಲ್ಲಿ ದಾಖಲೆ ಪತ್ರಗಳಿರಬೇಕು. SSLC, ದ್ವಿತೀಯ PUC, ಇನ್ನು ಪದವಿ ಏನಾದರೂ ನೀವು ಪಡೆದಿರೋದ್ರ ಅಂಕಪಟ್ಟಿ, Aadhaar card, caste certificate, bank ಖಾತೆಯ ವಿವರಗಳು, ಇವೆಲ್ಲವೂ ಕೂಡ ಇರಬೇಕು. ಯಾಕಂದರೆ ನೀವು ರಾಜ್ಯದವರು, ಕರ್ನಾಟಕದವರು ಅನ್ನುವಂಥ ಪ್ರಮಾಣ ಪತ್ರ ಬೇಕು. ಜೊತೆಗೆ ಆದಾಯ ಪ್ರಮಾಣ ಪತ್ರ ಕೂಡ ಬೇಕು. It's very importantly ಈ ದಾಖಲೆಗಳನ್ನು ಸಲ್ಲಿಸಿದರೆ ಮಾತ್ರ ಯುವನಿಧಿ ಯೋಜನೆಗೆ ಅರ್ಹ. ನನಗನ್ಸುತ್ತೆ ಬಹಳಷ್ಟು ಜನ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಅಂದರೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಹೆಂಗೆ ಕನ್ಸಿಡರ್ ಮಾಡ್ತೀವಿ ಅನ್ನೋದಿದೆಯಲ್ಲ, ವೆರಿ ಇಂಪಾರ್ಟೆಂಟ್ ಸಂಗತಿ. ಸೇವಾ ಸಿಂಧು ಪೋರ್ಟಲ್ನಲ್ಲೂ ಕೂಡ ನೀವು ಯುವನಿಧಿಗೆ ಅರ್ಜಿ ಸಲ್ಲಿಸಬಹುದು.
ಇವತ್ತಿನಿಂದ ಅರ್ಜಿ ಸಲ್ಲಿಕೆ ಶುರು ಆಗುತ್ತೆ. ಇನ್ನು ಉನ್ನತ ವ್ಯಾಸಂಗ ಮುಂದುವರಿಸಲಿಕ್ಕೆ ದಾಖಲೆ ಹೊಂದಿರುವಂಥವ್ರು ಯಾರ್ಯಾರು ಅರ್ಹರಾಗಲ್ಲ ಅಂತ, ಅಪ್ರೆಂಟಿಸ್ ವೇತನ ಪಡಿತಿರೋರು, ನೀವೆಲ್ಲ ಕೆಲಸ ಮಾಡ್ತಿರ್ತೀರಿ, ನಿಮಗೆ ಅಪ್ರೆಂಟಿಸ್ ವೇತನ ಕೊಡ್ತಾ ಇರ್ತಾರೆ ನಿಮಗೆ, ಇವ್ರು ಯಾರು ಕೂಡ ಇದ್ರ ವ್ಯಾಪ್ತಿಲಿ ಬರಲ್ಲ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರು, ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದಿರುವಂಥವ್ರು, ನೀವು ಯಾವುದಾದ್ರು ಕೆಲಸ ಮಾಡ್ತಾ ಇದ್ದೀರಿ ಅಂತಂತಂದರೆ ನೀವು ಇದರ ವ್ಯಾಪ್ತಿಗೆ ಬರಲ್ಲ.